Hi friends, welcome back to my channel. ಇವತ್ತಿನ ರೆಸಿಪಿ ಬಂದು pineapple cake, pineapple cold cake ಯಾವ ರೀತಿ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್. ಮೊದಲಿಗೆ ಐದು ಮೊಟ್ಟೆ ಬಿಟ್ಕೊಬೇಕು. ಮೊಟ್ಟೆ ಬಿಟ್ಕೊಂಡ್ಮೇಲೆ ಒಂದು ಸ್ಪೂನಷ್ಟು ಬೆಣ್ಣೆ ಹಾಕೊಳ್ಳೋಣ. ಬೆಣ್ಣೆ ಹಾಕ್ಕೊಂಡು ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಬೇಕು. ಒಂದೆರಡು ಸ್ಪೂನಷ್ಟು ಹಾಲು ಹಾಕ್ಕೊಂಡು ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದು. ಅದೆಲ್ಲ ಮಿಕ್ಸ್ ಆದಮೇಲೆ ಮೊದಲೇ ನಾವು ಶುಗರ್ ತಗೊಂಡಿದ್ವಲ್ಲ, ಅದೇ ಕಪ್ಪಲ್ಲಿ ಒಂದು ಕಪ್ ಮೈದಾ ತೊಗೊಬೇಕು. ಅದನ್ನ ನೀಟಾಗಿ ಜರಡಿ ಆಡ್ಕೊಂಡು ಅದಕ್ಕೆ ಬೇಕಿಂಗ್ ಪೌಡರ್ ಹಾಕ್ಕೊಬೇಕು, ವೆನಿಲಾ ಎಸೆನ್ಸ್ ಹಾಕ್ಕೊಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಅದನ್ನು. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಒಂದಕ್ಕೊಂದು ಬೆರ್ತಾದಮೇಲೆ ಈ ಪೈನಾಪಲ್ನ ಸಣ್ಣ ಕಟ್ ಮಾಡ್ಕೊಂಡಿರಬೇಕು, ಅದನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು ಅದನ್ನು. ಹಾಗೆ ಒಂದು ಕೇಕ್ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ತಪ್ಪಿದ್ರೆ ಎಣ್ಣೆ, ಅದೇನೂ ಇಲ್ಲ ಅಂದರೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿದ್ರೂ ಆಗುತ್ತೆ. ಈಗ ಮೊದಲೇ ಬೀಟ್ ಮಾಡ್ಕೊಂಡಿದ್ದೀವಲ್ಲ, ಆ ಐಟಮ್ಸ್ನ ತೆಗೆದು ಇದ್ರೊಳಗೆ ಹಾಕ್ಬಿಟ್ಟು, ನಾನು ಮೊದಲೇ ಒಂದು ಪಾತ್ರೆ ಇಟ್ಕೊಂಡಿದ್ದೆ ಕಾಯೋಕ್ಕೆ, ಅದರೊಳಗೆ ಹಾಕಿ ಇಟ್ಕೊಬೇಕು ಅದನ್ನು. ನೆಕ್ಸ್ಟು ನೆಕ್ಸ್ಟು ಶುಗರ್ ಸಿರಪ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂದರೆ, ಒಂದು ಅರ್ಧ ಕಪ್ ಶುಗರ್ ಹಾಕ್ಕೊಂಡು ಒಂದೆರಡು ಚಕ್ಕೆ ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಬೇಕು ಅದನ್ನು. ನೆಕ್ಸ್ಟು ಕ್ರೀಮ್ ಯಾವ ಥರ, ಅದು ಕೋಲ್ಡ್ ಕ್ರೀಮ್ ಸಿಗುತ್ತೆ, ಕೋಲ್ಡ್ ಕ್ರೀಮ್ ತಂದಿಟ್ಕೊಬೇಕು. ಅದನ್ನ ಬೀಟ್ ಮಾಡ್ಕೊಳ್ಳೋಣ. ಈ ಥರ ನೀಟಾಗಿ ಬೀಟ್ ಮಾಡ್ಕೊಬೇಕು ಅದು ಒಂದಕ್ಕೊಂದು. ನೆಕ್ಸ್ಟು ಕೇಕ್ ಹೇಗಾಗಿದೆ ನೋಡೋಣ ಬನ್ನಿ. ಕೇಕ್ ಮೊದಲೇ ಒಂದು ಕಡ್ಡಿ ಸಹಾಯ ತಗೊಂಡು ಕೇಕ್ ನೀಟಾಗಿ ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ. ನೋಡಿ, ಕಡ್ಡಿಗೆ ಒಂದು ಸ್ವಲ್ಪನೂ ಕೇಕ್ ಅಂಟುತ್ತಿಲ್ಲ, ಬೆಂದಿದೆ, ಎತ್ತಿಟ್ಕೊಳ್ಳೋಣ. ಹಾಗೆ ಕೇಕ್ ಎತ್ಕೊಂಡು ನೀಟಾಗಿ ಸುತ್ತ ಎಲ್ಲ ನೀಟಾಗಿ ಕಟ್ ಮಾಡ್ಕೊಬೇಕು. ಒಂದು ಚಾಕು ಸಹಾಯ ತಗೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಅದನ್ನು ಒಂದು ಕೇಕ್ ಶೀಟ್ ತಗೊಂಡು ಆ ಕೇಕ್ ಶೀಟ್ ಮೇಕೆ ಆ ಕೇಕ್ನ ಉಲ್ಟಾ ಮಾಡ್ಕೊಂಡು ಹಾಕೊಳ್ಳೋಣ. ಮೊದಲೇ ಬಟರ್ ಪೇಪರ್ ಹಾಕೊಂಡಿದ್ವಲ್ಲ, ಅದನ್ನು ತೆಗೆದ್ಬಿಟ್ಟು ನೀಟಾಗಿ ಅದೆಲ್ಲ ಮೇಲ್ಗಡೆ ಎಲ್ಲ ಕಪ್ ಕಪ್ ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಬೇಕು. ಸೈಡಲ್ಲೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ನೀಟಾಗಿ ಉಲ್ಟಾ ಮಾಡಿಕೊಂಡು ಮಧ್ಯದಾಗ ಕುಯ್ಕೋಬೇಕಾಗುತ್ತೆ. ಮಧ್ಯೆ ಕುಯ್ಕೊಂಡು ಮೊದಲೇ ನಾವು ಶಿರಪ್ ಮಾಡ್ಕೊಂಡಿದ್ವಲ್ಲ, ಶುಗರ್ ಸಿರಪ್ಪು, ಅದನ್ನು ಹಾಕ್ಕೊಬೇಕು. ಶುಗರ್ ಸಿರಪ್ ಹಾಕಿದ್ಮೇಲೆ ಸ್ವಲ್ಪ ಕ್ರೀಮ್ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ನೋಡಿ, ಮತ್ತು ನೀಟಾಗಿ ಸ್ಪ್ರೆಡ್ ಮಾಡಿದ್ಮೇಲೆ ನಾವು ಪೈನಾಪಲ್ನ ಹಾಕ್ಕೊಬೇಕು. ಇದಕ್ಕೂ ಸ್ವಲ್ಪ ಪೈನಾಪಲ್ ಹಾಕ್ಕೊಂಡು ಅದ್ರ ಮೇಲೆ ಅದೇ ಇನ್ನೊಂದು ಪೀಸ್ ಇದೆಯಲ್ಲ, ಅದಕ್ಕೂ ಹಾಗೆಯೇ ಶುಗರೆಲ್ಲ ಹಾಕ್ಕೊಂಡು ಶುಗರ್ ಸಿರಪ್ನ ಕ್ರೀಮ್ ಹಾಕ್ಕೊಳ್ಳೋಣ. ಕ್ರೀಮೆಲ್ಲ ಸುತ್ತ ನಾವು ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ನೀಟಾಗಿ ಸ್ಪ್ರೆಡ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಬೇಕು. ಮನೆಯಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಒಂದ್ಸರಿ ಎಲ್ಲ ಟ್ರೈ ಮಾಡಿ. ಹಾಗೆ ಒಂದು ಹಾಗೆ ಪಿಂಕು ಕಲರ್ ಕ್ರೀಮಿಂದ ಡಿಸೈನ್ ಮಾಡ್ಕೊಳ್ಳೋಣ. ನಿಮ್ಮ ಇಷ್ಟ ಬಂದ ಹಾಗೆ ಡಿಸೈನ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.